ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಿಮಗೆ ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ, ಏನು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ನೋಡೋಣ. ಒನ್, ಟೂ, ತ್ರೀ. ಇದರಲ್ಲಿ ಚೂಸ್ ಮಾಡ್ಕೊಳ್ಳಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಪ್ರೇಯರ್ ಮಾಡಿ. ಒನ್, ಟೂ, ತ್ರೀ ಇದೆ. ನಂಬರ್ ಒನ್ ಬಂದು your life become miracle. ಏನೋ ನಿಮ್ಮ ಜೀವನಕ್ಕೆ ಒಂದು ಮಿರಕಲ್ ಆಗೋ ಸಾಧ್ಯತೆ ಇದೆ. ಪ್ರತ್ಯಂಗಿರ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಲೈಫಿಗೆ ಒಂದು ಮಿರಕಲ್ ಆಗುವಂಥ ಸಾಧ್ಯತೆ ಇದೆ. ಮತ್ತು ಅರ್ಧನಾರೇಶ್ವರ ಬಂದಿದ್ದಾರೆ. ತುಂಬ ಫುಲ್ಲು ಖುಷಿಯಾಗಿರುವಂಥದ್ದು, ಬ್ಲೆಸ್ಸಿಂಗ್ ಸಿಗುವಂಥದ್ದು. ಶಿವ ಆ್ಯಂಡ್ ಪಾರ್ವತಿ ಕಡೆಯಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹ್ಯಾಪಿನೆಸ್ ಬರ್ತಾ ಇದೆ, ದುಡ್ಡು ಕೂಡ ಬರುವಂಥದ್ದು. ಜೀವನದಲ್ಲಿ ತುಂಬ ಖುಷಿಯಾಗಿ ಇರುವಂಥದ್ದು. ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ದುಡ್ಡು ಕೂಡ ಬರ್ತಾ ಇದೆ ನಿಮ್ಮ ಜೀವನಕ್ಕೆ. ನಿಮ್ಮ ಪತಿ ಪತ್ನಿಯರ ಜೊತೆ ತುಂಬ.